News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ನಾವಿವತ್ತು ಇತಿಹಾಸ ಪ್ರಸಿದ್ಧ ಅತ್ತೂರು ಸಂತ ಲಾರೆನ್ಸರ ಚರ್ಚ್ನ ವಾರ್ಷಿಕ ಮಹೋತ್ಸವಕ್ಕೆ ಬಂದಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದರ ಜಾತ್ರಾ ಮಹೋತ್ಸವ ಜನವರಿ ಇಪ್ಪತ್ತಾರರಂದು ಪ್ರಾರಂಭಗೊಂಡಿದ್ದು ಜನವರಿ ಮೂವತ್ತರವರೆಗೆ ಅಂದ್ರೆ ಐದು ದಿನಗಳ ಕಾಲ ನಡೀಲಿಕ್ಕಿದೆ. ಇವತ್ತು ಮೂರನೇ ದಿನದ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದು, ಬನ್ನಿ ವೀಕ್ಷಕರೇ, ಇಲ್ಲಿನ ವಿಶೇಷತೆ ಬಗ್ಗೆ ನೋಡ್ಕೊಂಡು ಬರೋಣ. ಆ, ವೀಕ್ಷಕರೇ, ಇಲ್ಲಿನ ಒಂದು ಜಾತ್ರೆಗೆ ಬರುವವರು ಕೆಲವರು ಪ್ರಾರ್ಥನೆ ಸಲ್ಲಿಸ್ಲಿಕ್ಕಂತ ಬಂದ್ರೆ, ಇನ್ನು ಕೆಲವರು ಇಲ್ಲಿ ಬರುವಂತಹ ಸಂತೆ ಆಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಇವುಗಳನ್ನೇ ತಿರುಗಾಡ್ಲಿಕ್ಕಂತ ಬರ್ತಾರೆ. ಸೊ ವೀಕ್ಷಕರೇ, ಓವರಾಲ್ ಆಗಿ ಇಲ್ಲಿನ ಜಾತ್ರೆಯ ವಿಶೇಷತೆಯನ್ನು ಇಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡು ಬರೋಣ. ವೀಕ್ಷಕರೇ, ಅತ್ತೂರು ಚರ್ಚ್ನ ಜಾತ್ರೆಗೆ ಯಾವುದೇ ಧರ್ಮ, ಜಾತಿ, ಮತ ಭೇದವಿಲ್ಲದೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಹಾಗೆ ಇವತ್ತು ಕೂಡ ಹಾಗೆ ಬೆಳಿಗ್ಗಿನಿಂದಲೇ ಜನ ಬಹಳಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ವೀಕ್ಷಕರೇ, ಇಲ್ಲಿ ಬಂದಿರುವಂತಹ ಜನರು ಹಾಗೆ ಇಲ್ಲಿನ ಏನು ಇಲ್ಲಿ ಸಂತೆಯಲ್ಲಿ ವ್ಯಾಪಾರ ನಡೆಸ್ತಿರುವವರು ಏನ್ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ, ಇವೆಲ್ಲವನ್ನು ಕೇಳ್ಕೊಂಡು ಬರೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ಸೈಮನ್.
ಎಲ್ಲಿಂದ ಬಂದ್ರಿ ನೀವು?
ನಾವು ಉಡುಪಿಯಿಂದ.
ಆ, ಅತ್ತೂರು ಜಾತ್ರೆಗೆ ಪ್ರತಿ ವರ್ಷ ಬರ್ತೀರಾ ನೀವು?
ಪ್ರತಿ ವರ್ಷ ಬರ್ತೀವಿ.
ಹೇಗೆ ಅನಿಸ್ತದೆ ನಿಮ್ಗೆ ಜಾತ್ರೆ?
ಒಂದು ಒಂದು ಸಮಾಧಾನ ಆಗ್ತದೆ, ಒಂದು ಖುಷಿ ಆಗ್ತದೆ. ಬಂದರೆ ಒಂದು ಒಂದು ಗಂಟೆ ಎರಡು ಗಂಟೆ ಇಲ್ಲೆಲ್ಲ ತಿರುಗುವುದು, ಕ್ಯಾಂಡಲೆಲ್ಲ ಹತ್ತಿಸೋದು, ಒಂದು ಭಗವಂತನ ಸ್ವಲ್ಪ ಪ್ರಾರ್ಥನೆ ಮಾಡುದು, ಒಂದು ಪೂಜೆ ಇರ್ತದೆ, ಆ ಪೂಜೆಯನ್ನೆಲ್ಲ ಮಾಡುದು, ಮತ್ತೊಂದು ಸಂತುಷ್ಟಿ ಆಗ್ತದೆ, ನೆಮ್ಮದಿ. ಸ್ವಲ್ಪ ಕ್ಯಾಂಡಲೆಲ್ಲ ಹಚ್ಚುವುದು, ಮತ್ತೆ ಮನೆಗೆ ಹೋಗುದು. ಆಯ್ತು, ಬರುವ ವರ್ಷ ಹಾಗೇನೆ ಪುನಃ ಕಂಟಿನ್ಯೂ ಆಗ್ತಾ ಇರ್ತದೆ.
Thank you sir.
ನಮಸ್ತೆ, ನೀವೆಲ್ಲಿಂದ ಬಂದ್ರಿ?
ನಮಸ್ತೆ. ನಾವು ವಿಟ್ಲ ಪುತ್ತೂರಿಂದ ಬಂದದ್ದು, ಫ್ಯಾಮಿಲಿ ಬಂದದ್ದು.
ಎಲ್ಲ ಫ್ಯಾಮಿಲಿ ಬಂದ್ರ? ಅತ್ತೂರು ಜಾತ್ರೆಗೆ ಇದೇ ಮೊದ್ಲು ಬರುದಾ, ಮೊದ್ಲೆಲ್ಲ ಬಂದಿದ್ರಾ?
ಅಲ್ಲ, ಮುಂಚೆ ಎಲ್ಲ ಬರ್ತಿದ್ವು, ತುಂಬಾ ವರ್ಷ ಆಯ್ತು, ಹನ್ನೊಂದು ವರ್ಷ ಆಯ್ತು ಈಗ ಬಂದದ್ದು.
ಯಾತಕ್ಕೋಸ್ಕರ ಇಲ್ಲಿ ಜಾತ್ರೆಗೆ ಬರ್ತೀರಾ ನೀವು?
ನಾವು ಒಂದು ಈ ಹರಕೆ ಇತ್ತು ಮಗುದು, ಅದಕ್ಕೋಸ್ಕರ ಕೊಡ್ಲಿಕ್ಕೆ ಅಂತ ಬಂದದ್ದು. ಅಂದ್ರೆ ಈ ಈ ಜಾತ್ರೆ ನಮ್ಮ ತಂದೆ ನಾವೆಲ್ಲ ಈ ಊರಿನಲ್ಲಿ ಇದ್ದದ್ದು ಪಪ್ಪ, ಆವಾಗಿಂದ ನಮ್ಗೆ ಗೊತ್ತುಂಟು, ಪಪ್ಪ ಇಲ್ಲಿ ಇಲ್ಲಿ ಕರ್ಕೊಂಡು ಬರ್ತಿದ್ರು ನಮ್ಮನ್ನು.
Thank you. Hi, ನಿಮ್ಮ ಹೆಸರು?
ವಿಭಾಶ್ರೀ.
ಯಾರೆಲ್ಲ ಬಂದ್ರಿ ಜಾತ್ರೆಗೆ?
ನಾನು ಅಮ್ಮ.
ಅಮ್ಮ. ಯಾತಕ್ಕೋಸ್ಕರ ಅತ್ತೂರು ಜಾತ್ರೆಗೆ ಬರ್ತೀರಿ?
ಸುಮ್ನೆ ಪ್ರತಿ ವರ್ಷ ಇರ್ತದಲ್ಲ, ಅದಕ್ಕೆ ಸಂತೆ ತಿರುಗ್ಲಿಕ್ಕೆ ಕಮ್ಮಿಗೆ ಸಿಗ್ತದೆ, ಅದಕ್ಕೆ ನೋಡುವ ಅಂತ ಬಂದದ್ದು.
ಓಕೆ. ಅಮ್ಮ, ನೀವು ಈ ಮೊದ್ಲೆಲ್ಲ ಬರ್ತಿದ್ರಾ?
ಹಾ, ಬರ್ತೇನೆ, ಬರ್ತಾ ಇರ್ತೇನೆ. ಅಂದ್ರೆ ವರ್ಷಕ್ಕೊಂದ್ಸರಿ ಎಲ್ಲ ಆಗುದಲ್ಲ, ಮತ್ತೆ ಇಡೀ ಕಾರ್ಕಳದಲ್ಲಿ ಫುಲ್ ಇದು ಫೇಮಸ್ ಅಲ್ಲ, ಹಾಗೆ ಒಂದ್ಸರಿ ಬಂದೊಮ್ಮೆ ಎಲ್ಲ ಅಂದ್ರೆ ಎಲ್ಲೆಲ್ಲಿಂದ ಎಲ್ಲ ಬರ್ತಾರಲ್ಲ ಜಾತ್ರೆ ಎಲ್ಲ ನೋಡ್ಲಿಕ್ಕೆ, ಅದಕ್ಕೆ ನಾವು ಸಹ ನಮ್ಮೂರಿದಲ್ಲ ಒಮ್ಮೆ ಬಂದು ನೋಡಿ ಹೋಗುವ ಅಂತ ಬರ್ತೇನೆ.
ಇಲ್ಲೆಲ್ಲ ಸಂತೆಯಲ್ಲಿ ಪರ್ಚೇಸ್ ಮಾಡಿದ್ರಾ?
ಮೊದ್ಲು ಮಾಡ್ತಾ ಇದ್ದೆ, ಈಗ ಸ್ವಲ್ಪ ಕಡಿಮೆ ಮಾಡಿದ್ದೇನೆ.
ಯಾಕೆ ಕಡಿಮೆ ಮಾಡಿದ್ರಿ?
ಹಾಗೆ ಈಗ ಸ್ವಲ್ಪ ಕಡಿಮೆ ಮಾಡಿದ್ದೇನೆ. ಹಾ.
ನೀವೇನಾದ್ರೂ ಹೇಳುದಾದ್ರೆ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಇಲ್ಲ, ಮನೆಯವರು ಎಲ್ರು ಒಂದು ಖುಷಿಯಾಗಿ ಬರ್ಲಿಕ್ಕೆ ಒಳ್ಳೇದಾಗ್ತದೆ, ಇಲ್ಲಿಗೆ ಎಲ್ರು ಒಟ್ಟಾಗ್ಲಿಕ್ಕೆ ಆಗ್ತದೆ.
Thank you. Hi, ನಿಮ್ಮ ಹೆಸರು?
ನನ್ನ ಹೆಸರು ಕೆಲ್ಸನ್.
ನೀವು?
ನನ್ನ ಹೆಸರು ಪ್ರಿನ್ಸ್ಟನ್.
ಬ್ರೈಸನ್. ಓಕೆ, ಅತ್ತೂರು ಜಾತ್ರೆಗೆ ಪ್ರತಿ ವರ್ಷ ಬರ್ತೀರಾ?
ಹಾ, ಪ್ರತಿ ವರ್ಷ ಬರ್ತೇವೆ, ಯಾಕೆಂದ್ರೆ ನಮ್ಗೆ ಫೇವರೇಟ್ ಇದೆಲ್ಲ.
ಯಾಕೆ ಫೇವ್ರೇಟ್ ನಿಮ್ಗೆ?
ಆ, ಇಲ್ಲಿ ಎಲ್ಲ ಸಿಗ್ತದೆ, ಎಂತ ಯಾವ ವಸ್ತು ಸಹ ಸಿಗ್ತದೆ ತಿನ್ಲಿಕ್ಕೆ, ಆ, ಮಾಂಸ ಸಹ ಇರ್ತದೆ, ಎಲ್ಲ ಇರ್ತದೆ, ಗಮ್ಮತ್ತಾಗ್ತದೆ ಹಾಗೆ. ಹೌದು.
ಈಗ ಇಪ್ಪತ್ತಾರಕ್ಕೆ ಸ್ಟಾರ್ಟ್ ಆಗಿದೆ, ಇವತ್ತು ಮೂರನೇ ದಿನ, ಮೂರ್ ದಿನದಿಂದಲೂ ಬರ್ತಿದ್ದೀರಾ?
ಎರಡು ದಿನ ಬಂದ್, ನಾನು ಎರಡು ದಿನ ಬಂದದ್ದು, ಇವನ್ ಸಹ ಎರಡು ದಿನ, ಮತ್ತೆ ಇವ ಫಸ್ಟ್ ಟೈಮ್ ಬರುದು.
ಏನೆಲ್ಲ ಪರ್ಚೇಸ್ ಮಾಡಿದ್ರಿ?
ಈಗ ಇದು ಪರ್ಚೇಸ್ ಮಾಡಿದ್ದು ತಿನ್ಲಿಕ್ಕೆ, ಮತ್ತೆ ತಿನ್ಲಿಕ್ಕೆ ಜಾಸ್ತಿ ಬ- ಜಾಸ್ತಿ ಪರ್ಚೇಸ್ ಈಗ, ಮತ್ತೆ ರೈಡ್ ಅಲ್ಲಿ ಎಲ್ಲ ಹೋಗ್ಲಿಕ್ಕೆ ಉಂಟು.
ಪ್ರೇಯರ್ ಮಾಡ್ಕೊಂಡ್ರಾ?
ಹಾ, ಈಗ ಮಾಡಿ ಬಂದೆವು.
ಹಾಯ್, ನಿಮ್ಮ ಹೆಸರು?
ಹಾಯ್, ಸುರಕ್ಷಾ.
ಯಾರೆಲ್ಲ ಬಂದ್ರಿ ಜಾತ್ರೆಗೆ?
ನಾನ್ ಮತ್ತೆ ನನ್ನ ಮುಲ್ಕಿ.
ಎಲ್ಲಿಂದ ಬಂದ್ರಿ? ಓ, ಮುಲ್ಕಿಯಿಂದ ಬಂದ್ರಿ. ಇದೇ ಫಸ್ಟ್ ಟೈಮ್ ಬರುದಾ ಅಥವಾ ಫಸ್ಟ್ ಟೈಮ್ ಬಂದ್ರಿ?
ಇಲ್ಲ ಇಲ್ಲ, ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಬಂದಾಗ ಅತ್ತೂರು ಜಾತ್ರೆ ಹೇಗೆ ಅನಿಸ್ತು ನಿಮ್ಗೆ?
ಹಾ, ಒಳ್ಳೇದು.
ಓಕೆ, ಯಾತಕ್ಕೋಸ್ಕರ ಈ ಜಾತ್ರೆಗೆ ಬಂದ್ರಿ ನೀವು?
ಅಂದ್ರೆ ನಾವು ಎಂದು ಬಂದಿಲ್ಲ, ಸೊ ಒಂದ್ಸಲ ಹೋಗಿ ಬರೋಣ.
ಓಕೆ, ಪರ್ಚೇಸ್ ಮಾಡಿದ್ರ ಇಲ್ಲೆಲ್ಲ?
ಎಲ್ಲ ಇನ್ನ ಮಾಡ್ಬೇಕು.
ಎಷ್ಟೊತ್ತಿಗೆ ಬಂದ್ರಿ?
ನಾವು ಬಂದು ಸ್ವಲ್ಪ
ಓವರ್ ಆಲ್ ಆಗಿ ಅತ್ತೂರು ಜಾತ್ರೆ ಬಗ್ಗೆ ಹೇಳುದಾದ್ರೆ ಏನ್ ಹೇಳ್ತೀರಾ?
ಅಷ್ಟೇ,
Thank you. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಿತಿನ್ ಅಂತ, ಬೆಳ್ಮನ್.
ಎಲ್ಲಿಂದ ಬಂದ್ರಿ? ಆ ಒಬ್ರೇ ಬಂದ್ರ, ಫ್ಯಾಮಿಲಿ ಬಂದ್ರ, ಫ್ರೆಂಡ್ಸ್ ಬಂದ್ರ?
ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಇದ್ದಾರೆ.
ಎಲ್ಲ ಒಟ್ಟಿಗೆ ಬಂದ್ರಿ. ಅತ್ತೂರು ಜಾತ್ರೆಗೆ ಫಸ್ಟ್ ಟೈಮ್, ಮೊದ್ಲೆಲ್ಲ ಬಂದಿದ್ರ?
ಇಲ್ಲ, ಹತ್ತಿರ ಅಲ್ಲ, ಬರ್ತಾ ಇರ್ತೇವೆ. ಹಾ,
ಬರ್ತಾ ಇರ್ತೀರಿ. ಯಾತಕ್ಕೋಸ್ಕರ ಈ ಜಾತ್ರೆಗೆ ಬರ್ತೀರಾ?
ಜಾಸ್ತಿ ಸಂತೆ ತಿರುಗಲಿಕ್ಕೆ.
ಸಂತೆ ತಿರುಗ್ಲಿಕ್ಕೆ.
ಹಾ,
ಓಕೆ, ಸಂತೆ ತಿರುಗ್ಲಿಕ್ಕೆ ಅಂತ ಹೇಳಿದ್ರಿ. ಇಲ್ಲಿ ಹೇಗಿದೆ ನಿಮ್ಗೆ ಪರ್ಚೇಸ್ ಮಾಡ್ಲಿಕ್ಕೆ? ವರ್ತ್ ಅಂತ ಅನಿಸ್ತದ?
ಬರ್ತಿಲ್ಲ, ಜಾಸ್ತಿ ಇದೆ.
ಜಾಸ್ತಿ ಇದೆ.
ಹೌದು. ಅಲ್ಲ, ಅವರಿಗೆ ಸಾಕ್ಬೇಕಲ್ಲ, ರೆಂಟ್ ಕಟ್ಬೇಕಲ್ಲ ಅವರೆಲ್ಲ.
ಹಾ, ಹಾಗೆ.
ಹೌದು,
ಓಕೆ, ಒಟ್ಟಾರೆಯಾಗಿ ಈ ಜಾತ್ರೆಯ ಬಗ್ಗೆ ಹೇಳುದಾದ್ರೆ ಏನ್ ಹೇಳ್ತೀರಾ?
ಅಂದ್ರೆ ಎಲ್ಲ ಧರ್ಮದವರು ಬರ್ತಾರಲ್ಲ, ಅದೊಂದು ಖುಷಿ. ಒಂದು ಜನ ಎಲ್ಲ ಸೇರ್ತಾರಲ್ಲ, ಅದೊಂದು ಖುಷಿ ಆಗ್ತದೆ. ಸರ್ವಧರ್ಮ ಸಮಾನತೆ ಇದೆ.
Thank you. Hi, ನಿಮ್ಮ ಹೆಸರು? ಸೌಮ್ಯ. ನೀವು? ನಾನು ವೀಣಾ. ಓಕೆ, ನೀವು?
ಶ್ರೇಯ.
ಓಕೆ, ಯಾರೆಲ್ಲ ಬಂದ್ರಿ ಜಾತ್ರೆಗೆ?
ನಾವು ಫ್ಯಾಮಿಲಿ,
ಫ್ಯಾಮಿಲಿ ಬಂದ್ರಿ. ಎಲ್ಲಿಯವರು ನೀವು?
ನಾವು ಕಾರ್ಕಳದವರೇ.
ಓಕೆ, ಕಾರ್ಕಳ ಅಂದ್ರೆ ಅತ್ತೂರು ಜಾತ್ರೆಗೆ ಪ್ರತಿ ವರ್ಷ ಬರ್ತಾ ಇರ್ತೀರಾ?
ಆ, ಸಂತಮಾರಿಗೆ ಪ್ರತಿ ವರ್ಷ ಬರ್ತೇವೆ.
ಓಕೆ, ಹೇಗ ಅನಿಸ್ತದೆ ಈ ಜಾತ್ರೆ?
ತುಂಬಾ ಖುಷಿ ಆಗ್ತದೆ. ವರ್ಷದಲ್ಲಿ ಒಂದು ಸಲ ಆಗುದಲ್ಲ, ತುಂಬಾ ಖುಷಿ. ಎವ್ರಿ ಇಯರ್ ನಾವು ಬರ್ತೇವೆ.
ಯಾವ ವಿಷಯಕ್ಕಾಗಿ ಅತ್ತೂರು ಜಾತ್ರೆಗೆ ಜನ ತುಂಬಾ ಇಷ್ಟ ಪಡ್ತಾರೆ?
ಆ, ಇದು ಅಂದ್ರೆ ಹಾ, ಬಸಲಿಕ ಒಂದು ನಮ್ಮ ಅತ್ತೂರು ಚರ್ಚ್ ತುಂಬಾ ವರ್ಷದಿಂದ ಆಗಿದೆ ಅಲ್ಲ, ಹಾಗೆ ತುಂಬಾ ಎಲ್ಲ ನಾನಾ ಕಡೆಯಿಂದ ಬರ್ತಾರೆ. ಇಲ್ಲಿಂದ ಒಂದೇ ಊರಿನವರಲ್ಲ, ಬ್ಯಾಂಗ್ಳೂರ್, ಮೈಸೂರು ಇಲ್ಲಿಂದಲೂ ಕೂಡ ಎಲ್ಲ ಕಡೆಯಿಂದ ಬರ್ತಾರೆ.
ಇಲ್ಲೆಲ್ಲ ಪರ್ಚೇಸ್ ಮಾಡಿದ್ರ ನೀವು?
ಆ, ಬೇಕಾದ ವಸ್ತುಗಳನ್ನು, ಆ, ಎಲ್ಲವಲ್ಲ, ಬೇಕಾದ ವಸ್ತು.
ವರ್ತ್ ಅಂತ ಅನಿಸ್ತದೆ ಇಲ್ಲಿ?
ಶೂರ್, ಖಂಡಿತ. ನಮ್ಗೆ.
Thank you. ವೀಕ್ಷಕರೇ, ಇದೀಗ ನಮ್ ಜೊತೆ ಇದ್ದಾರೆ ಜೀ ಕನ್ನಡದ ಡ್ರಾಮಾ ಜೂನಿಯರ್ ಖ್ಯಾತಿಯ ಅಪೂರ್ವ ಮಾಳ ಇವರು. ನಮಸ್ತೆ.
ನಮಸ್ತೆ.
ಎಸ್, ಜಾತ್ರೆ ಬಗ್ಗೆ ಹೇಳೋದಾದ್ರೆ?
ಸೊ ಜಾತ್ರೆ ಅಂದ್ರೆ ನಮ್ಮ ಚಿಕ್ಕಮ್ಮಂದು, ನನ್ನ ಅಮ್ಮಂದು ಚಿಕ್ಕಮ್ಮ ಇದ್ದಾರಲ್ಲ, ಅವ್ರದ್ದು ಮಗಳಿಗೆ ಅಂದ್ರೆ ಲಿವರ್ ಇದಾದದ್ದು. ಅವರು ಅಂದ್ರೆ ಫುಲ್ ಅವ್ರು ಟೆಂತ್ ಸ್ಟ್ಯಾಂಡರ್ಡ್, ಬಟ್ ಚಿಕ್ಕ ಮಕ್ಕಳು ತರ ಇದ್ದಾರೆ. ತುಂಬಾ ಕೂದಲೆಲ್ಲ ಹೋಗಿ, ತುಂಬಾ ಉದ್ದ ಕೂದಲೆಲ್ಲ ಹೋಗಿ, ಸೊ ಅದಕ್ಕೆ ಅವರು ಡೊನೇಷನ್ ಮಾಡ್ತಾ ಇದ್ರು.
ಓಕೆ, ಒಂದು ರೀತಿಯಲ್ಲಿ ಜಾತ್ರೆಯಲ್ಲಿ ನೀವು ಸೇವೆ ಅಂದ್ರೆ ಒಬ್ರಿಗೆ ಏನು ಅವರ ಒಂದು ಆರೋಗ್ಯಕ್ಕೆ, ಅವರ ಚಿಕಿತ್ಸೆಗೆ ಬೇಕಾದಾಗ ಕಲೆಕ್ಷನ್ ಮಾಡ್ತಾ ಇದ್ದೀರಾ ಅಂತ ಆಯ್ತು.
ಹಾ.
ಇಲ್ಲಿ ಜನ ಯಾವ ರೀತಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ?
ಕೆಲವೊಬ್ರು ಹಾಕ್ತಾರೆ ಸರ್, ಪ್ಲೀಸ್ ಅಂದ್ರೆ ಹಾಕ್ತಾರೆ. ಕೆಲವೊಬ್ರು ಆ ಅಂತ ಹೇಳಿ ಸೀದಾ ಹೋದ್ರು, ಮತ್ತೆ ಮತ್ತೆ ಹಾಕ್ತೀನಿ ಮತ್ತೆ ಹಾಕ್ತೀನಿ ಅಂತ ಮತ್ತೆ ಸೀದಾ ಹಾಕಿದ್ದಾರೆ.
ಹಾಕಿದ್ದಾರೆ. ಆ, ನೀವು ಇವತ್ತೇ ಸ್ಟಾರ್ಟ್ ಮಾಡ್ತಿದ್ರಾ ಅಥವಾ
ನಿನ್ನೆ ಸ್ಟಾರ್ಟ್ ಮಾಡಿದ್ದು. ನಿನ್ನೆ ಅಂದ್ರೆ ನಾನು ಇರ್ಲಿಲ್ಲ, ಇವತ್ತು ಅಂದ್ರೆ ನಂಗೆ ನಾನು ಇವತ್ತು ಬಂದದ್ದು, ಅವರೆಲ್ಲ ನಿನ್ನೆನೆ ಇದ್ರು. ಎರಡ್ ದಿವಸ ಇಲ್ಲೇ.
ಒಂದು ಜಾತ್ರೆಯಲ್ಲಿ ನಿಮ್ಗೆ ಒಂದು ಒಬ್ರಿಗೆ ಸಹಾಯ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ, ಸೊ ಹಾಗಾಗಿ ಈ ಜಾತ್ರೆಯ ಬಗ್ಗೆ ಏನ್ ಹೇಳ್ತೀರಾ?
ನಾನು ಡೈಲಿ ಬರ್ತೀನಿ, ಅದೇ ಇದು ಫಸ್ಟ್ ಟೈಮ್ ನಾನು ಡೊನೇಷನ್ ಮಾಡ್ಲಿಕ್ಕೆ ಅಂತ ನಿಂತದ್ದು. ತುಂಬಾ ಖುಷಿ ಆಗ್ತಿದೆ, ಒಬ್ರಿಗೆ ಸಹಾಯ ಮಾಡೋದಂದ್ರೆ ತುಂಬಾ ಇಷ್ಟ.
Thank you.
Thank you so much.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ. ಸತೀಶ್, ನಿಟ್ಟೆ ಮಾಜಿ ಪಂಚಾಯತ್ ಅಧ್ಯಕ್ಷ.
ಪಂಚಾಯತ್ ಅಧ್ಯಕ್ಷರು. ಇಲ್ಲಿ ಅಂದ್ರೆ ಇಲ್ಲಿನ ಒಂದು ಕಾರ್ಯವ್ಯವಸ್ಥೆಯಲ್ಲಿ ನಿಮ್ಮ ತೊಡವಿಕೆ ತೊಡವಿಕೆ ಹೇಗುಂಟು?
ನಮ್ದು ಅಂದ್ರೆ ಇಲ್ಲಿ ಒಂದು ಜಾತ್ರೆ ವರ್ಷ ಒಂದು ತುಂಬಾ ಜನ ಬರ್ತಾರೆ. ಆ, ಯಾ- ಈ ಕ್ರಿಶ್ಚಿಯನ್ಕಿಂತ ಜಾಸ್ತಿ ಹಿಂದೂಗಳು ಬರ್ತಾರೆ. ಹಾಗೆ ನಾವು ಇಲ್ಲಿ ಕ್ಲೀನಿಂಗ್ ಆಗ್ಲಿ, ಅವರಿಗೆ ಬರುವಂತ ವ್ಯವಸ್ಥೆ ಆಗ್ಲಿ, ಎಲ್ಲವನ್ನು ಅವರಿಗೆ ನಾವು ಸರಿಯಾಗಿ ಮಾಡಿಕೊಡ್ತೇವೆ.
ಓಕೆ, ಅಂದ್ರೆ ಅತ್ತೂರು ಅಂದ್ರೆ ನಿಟ್ಟೆ ಪಂಚಾಯತ್ ವ್ಯಾಪ್ತಿಯಲ್ಲೇ ಬರ್ತದೆ.
ಹೌದು.
ಹೇಗ್ ನಡೀತದೆ ಪ್ರತಿ ವರ್ಷ ಜಾತ್ರೆ ಇಲ್ಲಿದ್ದು?
ತುಂಬಾ ಒಳ್ಳೆ ರೀತಿಯಲ್ಲಿ ಜರುತ್ತದೆ. ಯಾಕಂದ್ರೆ ನಮ್ಗೆ ಅತ್ತೂರು ಜಾತ್ರೆಯಲ್ಲಿ ಒಂದು ಈ ಬಿಸ್ನೆಸ್ ಮಾಡುವಂತ ಇವರಿಗೆ ನಮ್ಗೆ ಏನಂದ್ರೆ ಇದರಲ್ಲಿ ಒಂದು ಎಂಬತ್ತ ನಾಲ್ಕು ಎಂಬತ್ತೈದು ಲಕ್ಷ ಪ್ರಾಫಿಟ್ ಸಿಗ್ತದೆ ನಮ್ಗೆ ಪಂಚಾಯತಿಗೆ.
ಆ, ಈ- ಅಂದ್ರೆ ಇಲ್ಲಿ ಇರುವಂತ ಒಂದು ಅಂಗಡಿಗಳಾಗಿರ್ಬೋದು, ಇವೆಲ್ಲವೂ ರೆಂಟ್ ಇದೆ, ಎಲ್ಲವೂ ರೆಂಟ್ ಇದೆ.
ಎಲ್ಲದ್ದು ರೆಂಟ್ ಇದೆ. ಎಷ್ಟು ಅಂಗಡಿ ಉಂಟು ಎಲ್ಲ ರೆಂಟ್, ಎಲ್ಲ ನಾವು ಎಲ್ಲ ಮಾಡಿದ್ದು ಎಲ್ಲ.
ಎಲ್ಲ ಮಾಡಿ.
ಹೌದೌದು, ಎಲ್ಲ.
ಓಕೆ, ಅಂದ್ರೆ ಏ- ಈ ಭಾಗದವರೇ ಇದ್ದಾರಾ ಅಥವಾ ಹೊರಭಾಗದಿಂದ ಬಂದಿದ್ದಾರೆ ವ್ಯಾಪಾರಿಗಳು?
ಈ ಭಾಗದಿಂದ ಜಾಸ್ತಿ ಹೊರ ಭಾಗದಿಂದ ಬಂದದ್ದು. ಈ ಭಾಗದಲ್ಲಿ ಕಮ್ಮಿ, ಹೊರಗ ಜ- ಭಾಗದಿಂದ ತುಂಬಾ ಜನ ಬಂದಿದ್ದಾರೆ.
ಓಕೆ, ಓವರ್ ಆಲ್ ಆಗಿ ಸಂತೆ ಬಗ್ಗೆ, ಜನ ಬಗ್ಗೆ, ಜಾತ್ರೆ ಬಗ್ಗೆ ಏನ್ ಹೇಳ್ತೀರಾ?
ಓವರಾಲ್ ಆಗಿ ಸಂತೆ ಮತ್ತು ಜಾತ್ರೆ ಬಗ್ಗೆ ಹೇಳಲಿಕ್ಕೆ ಇದು ಹೇಳುವಂಥದ್ದೇ ಅಲ್ಲ. ಹಾಗಂದ್ರೆ ಅಷ್ಟು ಕ್ರೌಡ್ ಎಲ್ಲ ಆಗ್ತದೆ. ಈಗ ಇವತ್ತು ಮಂಗಳವಾರ, ಇವತ್ತು ಮಂಗಳವಾರ ಅಂದ್ರೆ ಇವಾಗ ಇನ್ನು ಶುರು ಆಯ್ತು ನೋಡಿ ಬರ್ಲಿಕ್ಕೆ. ಇನ್ನು ಎಷ್ಟು ಜನ ಬರ್ತಾರೆ ಅಂತ ನಮ್ಗೆ ಲೆಕ್ಕ ಮಾಡ್ಲಿಕ್ಕಿಲ್ಲ, ಅಷ್ಟು ಜನ ಬರ್ತಾರೆ ಇಲ್ಲಿಗೆ. ಎಲ್ಲರೂ ಬರ್ತಾರೆ, ಎಲ್ಲ ಜಾತಿ ಧರ್ಮದವರು ಕೂಡ ಬರ್ತಾರೆ ಇಲ್ಲಿಗೆ.
Thank you sir.
ನಮಸ್ತೆ, ಇಕ್ಬಾಲ್.
ನಿಮ್ಮ ಹೆಸರು? ಇಕ್ಬಾಲ್. ಆ, ನೀವೀಗ ಇಲ್ಲಿ ಅಂಗಡಿಯಲ್ಲಿ ಪ್ರತಿ ವರ್ಷ ಇರ್ತೀರಾ? ಇಲ್ಲಿ ಅಂಗಡಿ ಪ್ರತಿ ವರ್ಷ ಕಲ್ಲಂಗಡಿ ವ್ಯಾಪಾರನೇ ಮಾಡ್ತೀರಾ?
ಇಲ್ಲಿ ಹೌದೌದು.
ಹೇಗ ಅನಿಸ್ತದೆ ಇಲ್ಲಿ? ಅಂದ್ರೆ ಜನರ ರೆಸ್ಪಾನ್ಸ್ ಯಾವ ರೀತಿ ಇದೆ?
ಖುಷಿ ಆಗ್ತದೆ.
ಅಂದ್ರೆ ನೀವೀಗೆಲ್ಲ ರೆಂಟಿಗೆ ಇರುವಂತದ್ದು, ನಿಮ್ಮ ರೆಂಟಿಗೆ ಮತ್ತೆ ಇಲ್ಲಿ ನಡೆಯುವಂತ ವ್ಯಾಪಾರಕ್ಕೆ ಆ, ಏನು ಸಮತೋಲನ ಇದೆಯಾ?
ಸರಿ ಇದೆ.
ಸರಿ ಇದೆಯಾ?
ಹಾ, ತೊಂದರೆ ಇಲ್ಲ, ಪರವಾಗಿಲ್ಲ.
ತೊಂದ್ರೆ ಇಲ್ಲ, ಪರವಾಗಿಲ್ಲ.
ಪರವಾಗಿಲ್ಲ. ಜನರ ರೆಸ್ಪಾನ್ಸ್ ಎಲ್ಲ ಒಳ್ಳೆ ಖುಷಿ ಆಗ್ತದೆ.
ಖುಷಿ ಆಗ್ತದೆ ಇಲ್ಲಿ. ಹಾ,
ಐದು ದಿನ ಕೂಡ ನೀವು ಇಲ್ಲಿ ಶಾಪ್ ಹಾಕಿ?
ಐದು ಆರು ದಿನ ಇರ್ತೀವಿ.
ಆರು ದಿನ ಇರ್ತೀರಿ.
ಹಾ,
ಓಕೆ, ಅಂದ್ರೆ ನಿಮ್ಗೆ ಯಾವ ರೀತಿಯ ಪ್ರಾಫಿಟ್ ಇದೆ ಇಲ್ಲಿ? ಅಂದ್ರೆ ಈ ಒಂದು ಜಾತ್ರೆಯಿಂದ ನಿಮ್ಗೆ ಯಾವ ರೀತಿಯ ಪ್ರಾಫಿಟ್ ಇದೆ?
ಶಾಪಿಂಗ್ ಅಂತಲ್ಲ, ನಾವು ಖು- ಖುಷಿ ಆದ್ರೆ ಬರೋದು, ಖುಷಿಯಿಂದ ಬರುದು. ಒಂದು ಜಾತ್ರೆ ಒಂದು ಸಂತೋಷ.
ಪ್ರತಿ ವರ್ಷ ಬರ್ತೀವಿ ಖುಷಿಯಲ್ಲಿ.
ಪ್ರತಿ ವರ್ಷ ಎಷ್ಟೇ ವ್ಯಾಪಾರ ಇದ್ರು ನಾವು ಎಲ್ಲಿಗೆ ಒಂದು ಬರೋದು ಬರ್ತೇವೆ ನಾವು.
ಹಾ,
ಯಾಕಂದ್ರೆ ಅತ್ತೂರು ಜಾತ್ರೆ ಅಂತ ಹೇಳಿದಾಗ ಅಲ್ಲಿ ಕಲ್ಲಂಗಡಿ ಕೂಡ ಫೇಮಸ್ ಇರ್ತದೆ ಅತ್ತೂರು ಜಾತ್ರೆಯಲ್ಲಿ. ಸೊ ಆ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹೌದು.
ನೀವೇನ್ ಹೇಳ್ತೀರಾ ಸರ್?
ಕಲ್ಲಂಗಡಿ ಮುಂಚೆಯಿಂದ ಫೇಮಸ್ ಇಲ್ಲಿ ಕಲ್ಲಂಗಡಿ. ಇಲ್ಲಿ ಕಲ್ಲಂಗಡಿ ಅಂತ ತಗೊಂಡು ಹೋಗ್ತಾರೆ. ಪ್ರತಿ ಜನ ಬಂದ್ರೆ ಕಲ್ಲಂಗಡಿ ತಗೊಂಡು ಹೋಗ್ತಾರೆ. ಒಂದೊಂದು ಕಲ್ಲಂಗಡಿ ಪ್ರತಿ ಮನೆಯವರು ತಗೊಂಡು ಹೋಗ್ತಾರೆ. ಆ ಕಲ್ಲಂಗಡಿಗೋಸ್ಕರ ಬಾಯಾರಿಕೆಗೆಲ್ಲ, ಬಿಸಿಲಿಗೆಲ್ಲ ಅದೇ ಕಲ್ಲಂಗಡಿ.
Thank you. ನಮಸ್ತೆ.
ನಮಸ್ತೆ ಮೇಡಮ್.
ಆ, ನಿಮ್ಮ ಹೆಸರು, ನೀವ್ ಎಲ್ಲಿಂದ ಬಂದ್ರಿ?
ನಾವು ಶಂಕರ್ಪುರದಿಂದ ಬಂದಿದ್ದೇವೆ. ನಾವು ಟೀಮ್ ಕಟ್ಕೊಂಡು ಬಂದಿದ್ದೇವೆ. ಇವರು ನಮ್ಮ ಫ್ರೆಂಡ್ಸ್. ನಾವು ಫಸ್ಟ್ ಟೈಮ್ ಇಲ್ಲಿ ಶಾಪ್ ಹಾಕೋದು. ಇಲ್ಲಿ ಇಪ್ಪತ್ತೈದು ಸಾವಿರ ನಮಗೆ ಬಾಡಿಗೆ ಅಂತ ಹೇಳಿದ್ದಾರೆ. ಆದ್ರೆ ನಮ್ಗೆ ಏನು ಕೊಡುದಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಶಾಮಿಯಾನ, ಕರೆಂಟ್ ಇಲ್ಲ, ಏನಿಲ್ಲ. ಖಾಲಿ ಇಪ್ಪತ್ತೈದು ಸಾವಿರ ಫಸ್ಟಿಗೆ ಪೇಮೆಂಟ್ ತಗೊಳ್ತಾರೆ. ನಾವು ಫಸ್ಟ್ ಟೈಮ್ ಹಾಕೋದರಿಂದ
ಜನರ ರೆಸ್ಪಾನ್ಸ್ ಅಷ್ಟು ಒಳ್ಳೆ ಬರ್ತಿಲ್ಲ. ರೆಂಟ್ ನಮಗೆ ಅದು ರೆಂಟ್ ಇದ್ದದ್ದು ಜಾಸ್ತಿ ಆಯಿತು. ಹಾಗೆ ನಮ್ಮದು ವ್ಯಾಪಾರ ಸಹ ಜನ ರೆಸ್ಪಾನ್ಸ್ ಇಲ್ಲದ್ರಿಂದ ಸ್ವಲ್ಪ ಕಮ್ಮಿ ಉಂಟು.
ಓಕೆ, ಈಗ ಇದು ಐದು ದಿನದ ಜಾತ್ರೆ, ಇಪ್ಪತ್ತಾರಕ್ಕೆ ನೀವು ಹಾಕಿದ್ದೀರಿ. ಆ ಜನರ ರೆಸ್ಪಾನ್ಸ್ ಇಲ್ಲ ಅಂತ ಹೇಳ್ತೀರಿ, ಯಾಕಾಗಿರ್ಬೋದು ಜನರ ರೆಸ್ಪಾನ್ಸ್ ಇಲ್ಲ?
ಇರ್ಬೋದು, ಒಂದು ತುಂಬಾ ಸ್ಟಾಲ್ ಇರೋದ್ರಿಂದ ಹಾಗೆ ಇರ್ಬೋದು. ಬೇರೆ ಕಡೆ ಸ್ವಲ್ಪ ಸ್ವಲ್ಪ ತಿಂದು ಬಂದು ಹಾಗೆ ನಮ್ದು ದೊಡ್ಡ ಕ್ವಾಂಟಿಟಿಲಿ ಊಟದ ವ್ಯವಸ್ಥೆಗೆ ಸ್ವಲ್ಪ ಕಮ್ಮಿ ಆಗ್ತದೆ ಅಷ್ಟೇ.
ಇಲ್ಲಿ ನಾಲ್ನೂರು ಶಾಪ್ ಉಂಟು, ನಾಲ್ನೂರ ಐವತ್ತು ತನಕ ಶಾಪ್. ಕಸ್ಟಮರ್ ಬರ್ತಾರೆ ಹೋಗ್ತಾರೆ. ಆದ್ರೆ ನಾವು ಎಷ್ಟು ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬಾ ಕಷ್ಟಪಟ್ಟು ಕರಿತಾ ಇದ್ದಾರೆ, ಆದ್ರೂ ಬರ್ತಾರೆ. ಸಂಜೆ ಈಗ ಫುಲ್ ಆಗ್ತದೆ ಅಂತ ನಾವು ಎಣಿಸಿದ್ದೇವೆ. ಇವತ್ತು ಮತ್ತೆ ನಾಳೆ ಎಷ್ಟು ವ್ಯಾಪಾರ ಆಗ್ತದೆ ನಮ್ಗೆ ಗೊತ್ತಿಲ್ಲ. ಆದ್ರೂ ಇಪ್ಪತ್ತೈದು ಸಾವಿರ ಸ್ವಲ್ಪ ಜಾಸ್ತಿ ಇದೆ. ಮತ್ತೆ ಈಗ ಯಾರಿಗೆ ಹೇಳುದಂತ ಗೊತ್ತಾಗಲ್ಲ, ನಮ್ಮ ಕಷ್ಟ ನಮ್ಗೆ, ನೋಡುವ ದೇವರಿದ್ದಾರಂತ ನಾವು ಕಾಯ್ತಾ ಇದ್ದೇವೆ ಅಷ್ಟೇ.
Okay okay, thank you sir. Hi, ನಿಮ್ಮ ಹೆಸರು?
Hi madam. ಮೊಹಮ್ಮದ್ ಇಕ್ಬಾಲ್ ಅಂತ.
ನೀವು?
ನೆರಿಲ್ಲ.
ಓಕೆ, ಎಲ್ಲಿಂದ ಬಂದ್ರಿ ನೀವು?
ನಾನು ಉಪ್ಪಿನಂಗಡಿ ಸತ್ತಿಕಲ್.
ನೀವು ಕೂಡ ಉಪ್ಪಿನಂಗಡಿಯಾ? ಓಕೆ, ಉಪ್ಪಿನಂಗಡಿಯಿಂದ ಜಾತ್ರೆಗೋಸ್ಕರನೇ ಬಂದ್ರಾ?
ಹೌದೌದು.
ಅಂದ್ರೆ ನೀವು ನೋಡ್ಲಿಕ್ಕೆ ಬಂದ್ರ ಅಥವಾ ನಿಮ್ದು ಶಾಪ್ ಇದೆಯಾ ಏನು?
ಇಲ್ಲ, ನಾನು ನೋಡ್ಲಿಕ್ಕೇನೆ ಬಂದದ್ದು. ಲಾಸ್ಟ್ ಇಯರ್ ಬಂದಿದ್ದೆ, ಒಂದು ಮೂರು ವರ್ಷ ಮೊದಲು ಬಂದಿದ್ದೆ ನಾನು ಇವನ ಹತ್ರನೇ.
ಓಕೆ
ನಾವಿಬ್ರು ಫ್ರೆಂಡ್ಸ್. ಆ ತರ ನಾನೀಗ ಅಬ್ರಾಡಿಂದ ಬಂದ ನಂತರ ಇವಾಗ ಒಮ್ಮೆ ವಿಸಿಟ್ ಮಾಡಿದ್ದೇನೆ ಇಲ್ಲಿಗೆ.
ಓಕೆ, ನೀವು ಅಲ್ಲಿಂದ ಇಲ್ಲಿಗೆ ಅತ್ತೂರು ಜಾತ್ರೆಗೆ ಯಾತಕ್ಕೋಸ್ಕರ ಬರ್ತೀರಾ?
ಇದು ಇದೇ ಒಂದು ಅಂಗಡಿಗಳು ನೋಡ್ಲಿಕ್ಕೆ ಮತ್ತೆ ಇದು ಇಲ್ಲಿಂದ ಒಂದು ಕ್ಲೌಡ್ ನೋಡ್ಲಿಕ್ಕೆಲ್ಲ ಬರ್ತೀನಿ ಮೇಡಮ್. ಅದೇ
ಓವರ್ ಆಲ್ ಆಗಿ ಜಾತ್ರೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಎಲ್ಲರೂ ಬನ್ನಿ, ವಿಸಿಟ್ ಮಾಡಿ, ತುಂಬಾ ಖುಷಿ ಆಗ್ತದೆ. ಮತ್ತೆ ಇಲ್ಲಿದ್ದು ಎಂಜಾಯ್ ಆಗ್ತದೆ ಅಷ್ಟೇ ಹೇಳೋದು.
Thank you. ನಮಸ್ತೆ ಸರ್, ನಿಮ್ಮ ಹೆಸರು?
ಹಾ, ನಮಸ್ತೆ. ಕಮಲಾಕ್ಷ್.
ಆ ನೀವಿಲ್ಲಿ ಏನು ಬೆ- ಬೆಳ್ಳಿ ಆಭರಣದ ಶಾಪ್ ಇಟ್ಟಿದ್ದೀರಿ, ಇದು ಈ ಮೊದ ಇದೇ ಮೊದಲು ಇಡುದಾ ಅಥವಾ ಈ ಮೊದಲಿನ ಜಾತ್ರೆಯಲ್ಲಿ ಕೂಡ ಇಟ್ಟಿದ್ರಾ?
ಹೌದು, ನಾನು ಆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಾನು ಇಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ.
ಹಾ.
ಆ, ಸಣ್ಣ ಟೇಬಲ್ ಇಟ್ಕೊಂಡು ಹರಕೆ ಮಾಡ್ತಿದ್ದೆ. ನಂದು ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕು. ಈಗ ಈಗ ಜಿಲ್ಲೆ ಉಡುಪಿ ಬೇ ತಾಲೂಕು ಹೆಬ್ರಿ ಆಗಿದೆ. ನಾನು ಸಾಧಾರಣ ಇಪ್ಪತ್ತೈದು ಮೂವತ್ತು ವರ್ಷದಿಂದ ವ್ಯಾಪಾರ ಮಾಡ್ಕೊಂಡಿದ್ದೆ. ಇಲ್ಲಿ ಬಂದು ಒಂದು ವ್ಯಾಪಾರ ಮಾಡು ವ್ಯಾಪಾರ ಮಾಡೋದಕ್ಕಿಂತ ಈ ದೇವರ ಸನ್ನಿಧಿಯಲ್ಲಿ ಒಳ್ಳೆ ಸ್ಥಳದಲ್ಲಿ ನಮಗೆ ಒಂದು ಮೂರು ನಾಲ್ಕು ದಿವಸ ಒಳ್ಳೆ ನೆಮ್ಮದಿ, ವ್ಯಾಪಾರಕ್ಕಿಂತಲೂ ನೆಮ್ಮದಿ. ಆ ಉದ್ದೇಶವಾಗಿ ನಾವು ಇಲ್ಲಿ ವ್ಯಾಪಾರ ಇಟ್ಕೊಂಡು ಮಾಡ್ತಿದ್ದೇವೆ. ಹಾ,
ಆ, ಇಪ್ಪತ್ತೈದು ವರ್ಷದಿಂದ ವ್ಯಾಪಾರ ಅಂತ ಹೇಳ್ತೀರಾ. ವರ್ಷದಿಂದ ವರ್ಷಕ್ಕೆ ಜನರ ರೆಸ್ಪಾನ್ಸ್ ಯಾವ ರೀತಿ ಇದೆ, ಜಾತ್ರೆಯ ಸಂಭ್ರಮ ಯಾವ ರೀತಿ ಇದೆ?
ನಮ್ಮನ್ನು ನೋಡಿ ತುಂಬಾ ಜನ ಗೌರವ ಕೊಡ್ತಾರೆ ನಮ್ಮನ್ನು, ಮತ್ತೆ ಮುಖ ಪರಿಚಯ ತುಂಬಾ ಜನದ್ದುಂಟು. ಹಾಗೆ ಒಳ್ಳೆಯ ರೆಸ್ಪಾನ್ಸ್ ಉಂಟು ನಮ್ಮ ಮಟ್ಟಿನಲ್ಲಿ. ನಾವು ಯಾರಿಗೂ ಒಂದು ಪಾಪದವರಿಗೂ ನಾವು ಹಣ ಇಲ್ಲಾದ್ರೂ ನಾವು ಈಗ ಕೊಡ್ತೀವಿ ಅಂತ ವ್ಯಕ್ತಿ. ಆದ್ರೆ ಎಲ್ಲರೂ ನಮಗೆ ರೆಸ್ಪಾನ್ಸ್ ಕೊಡ್ತಾರೆ. ನಾವು ಹಣ ಇಲ್ಲದಿದ್ರು ನಾವು ಕೊಂಡೋಗಿ ಬರುವ ಕೊಡಿ ಹಾಗೆ ನಮ್ದು.
Thank you sir. ನಮಸ್ತೆ ಸರ್, ನಿಮ್ಮ ಹೆಸರು?
ಶೈಲೇಶ್ ಅಂತ.
ಯಾರೆಲ್ಲ ಬಂದ್ರಿ?
ನಾನು ಮತ್ತೆ ನನ್ನ ವೈಫ್.
ಓಕೆ, ಅತ್ತೂರು ಜಾತ್ರೆಗೆ ಇದೇ ಮೊದಲು ಬರುದಾ?
ಇಲ್ಲ, ತುಂಬಾ ಸರಿ ಬಂದಿದೆ.
ಯಾತಕ್ಕೋಸ್ಕರ ಈ ಜಾತ್ರೆಗೆ ನೀವು ಬರ್ತೀರಾ?
ಆ, ಯಾತಕ್ಕೋಸ್ಕರ ಹೇಳಿದ್ರೆ ಇಲ್ಲಿ ಒಂದು ನಂಬಿಕೆ ಇದೆ. ಇಲ್ಲಿ ಎಲ್ಲ ಧರ್ಮದವರು ಕೂಡ ಬರ್ತಾರೆ. ಹಾಗಾಗಿ ನಾವು ಕೂಡ ಹಿಂದಿನಿಂದಲೂ ಬರ್ತಾ ಇದ್ದೇವೆ. ಇಲ್ಲಿಗೆ ಬಂದ್ರೆ ಒಂದು ಖುಷಿ ಆಗ್ತದೆ. ಮತ್ತೆ ಇಲ್ಲಿ ಜಾತ್ರೆಯನ್ನೆಲ್ಲ ನೋಡ್ಕೊಂಡು ಆ, ಹೋಗ್ತೇವೆ ನಾವು.
ನಿಮ್ಗೆ ಈ ಜಾತ್ರೆಯಲ್ಲಿ ಬಹಳ ಇಷ್ಟ ಆಗುವಂತದ್ದು ಏನು?
ಇಲ್ಲಿ ಇಷ್ಟ ಆಗುವಂಥದ್ದು ಇಲ್ಲಿನ ವ್ಯಾಪಾರ. ಇಲ್ಲಿ ತುಂಬಾ ಮಂದಿ ಬಂದು ವ್ಯಾಪಾರ ಮಾಡ್ತಾರೆ. ಅದರೊಟ್ಟಿಗೆ ತುಂಬಾ ಮಂದಿಗೆ ಇಲ್ಲಿ ಈ ವ್ಯಾಪಾರದಿಂದ ಬದುಕು ಸಿಗ್ತದೆ. ಇದರಿಂದ ನಮ್ಗೆ ಖುಷಿ ಆಗ್ತದೆ. ನಾವು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತೇವೆ, ನಾವು ಮಾಲ್ಗೆಲ್ಲ ಹೋಗ್ತೇವೆ. ಅಲ್ಲೆಲ್ಲ ಅಲ್ಲಿ ವ್ಯಾಪಾರ ಮಾಡೋದಕ್ಕಿಂತ ಇಲ್ಲಿ ಬಡವರಿಗೆ ವ್ಯಾಪಾರ ಮಾಡೋದ್ರಿಂದ ನಮ್ಗೊಂಥರ ಖುಷಿ ಇದೆ.
ಓವರ್ ಆಲ್ ಆಗಿ ಈ ಅತ್ತೂರು ಜಾತ್ರೆಯ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ತುಂಬಾ ಚೆನ್ನಾಗಿದೆ ಮೇಡಮ್. ಎಲ್ಲರೂ ಒಂದ್ಸರಿ ಬಂದು ನೋಡ್ಬೇಕು, ಆ ರೀತಿ ಇದೆ.
Thank you. ನೋಡಿದ್ರಲ್ಲ ವೀಕ್ಷಕರೇ, ಅತ್ತೂರು ಜಾತ್ರೆಯ ಮೂರನೇ ದಿನ ಬಂದಂತಹ ಜನ ಯಾವ ರೀತಿಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು, ಹಾಗೆ ಈ ಜಾತ್ರೆಯಲ್ಲಿ ಯಾವೆಲ್ಲ ರೀತಿಯ ಶಾಪ್ಗಳಿದೆ, ಶಾಪ್ನ ಮಾಲಕರು ಯಾವ ರೀತಿಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು ಎಂಬುದು. ಆಕ್ಚುಲಿ ಅತ್ತೂರು ಜಾತ್ರೆಯಲ್ಲಿ ರಾತ್ರಿ ಹೊತ್ತು ಜನ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ಹಾಗೆಯೇ ಚರ್ಚ್ ಕೂಡ ಹಾಗೆ ವಿದ್ಯುತ್ ದೀಪ ಅಲಂಕಾರದಿಂದ ಬಹಳ ಸುಂದರವಾಗಿ ಕಾಣ್ತದೆ. ಇದಾಗಿತ್ತು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನೆಚ್ಚಿನ News Karkala YouTube channel subscribe ಮಾಡಿ. ಧನ್ಯವಾದ.